ನಮ್ಮ ಕೋಲಾರ ಜಿಲ್ಲೆಯ ಕಾರ್ಮಿಕ ಘಟಕದ ಅಧ್ಯಕ್ಷರನ್ನಾಗಿ ಹೊಸದಾಗಿ ನೂತನವಾಗಿ ಆಯ್ಕೆಯಾಗಿರತಕ್ಕಂತಹ ನಮ್ಮ ಚಂದ್ರಪ್ಪನವರಿಗೆ ಶುಭಾಶಯಗಳು ಕೋರ್ತಾ, ಹಾಗೆಯೇ ಇದಕ್ಕೆ ಇವನ್ನ ಹೊಸದಾಗಿ ನೂತನವಾಗಿ ಸಂಘಟನೆಯಲ್ಲಿ ತೊಡಸ್ಕೊಳ್ಳೋದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ, ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಕೆ ಪುಟ್ಟಸ್ವಾಮಿ ಗೌಡ್ರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಇವರ ಕಾರ್ಯವೈಖರಿಯನ್ನು ಗಮನಿಸಿ ಇವರು ಈ ನಮ್ಮ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ಸೂಕ್ತ ವ್ಯಕ್ತಿ ಅಂತ ಮನಗಂಡು ಆಯ್ಕೆ ಮಾಡಿದಂತಹ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದಂತಹ ಮಾನ್ಯ ಶ್ರೀ ಕೆ.ವಿ. ಗೌತಮರವರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆಯೇ ಎಲ್ಲ ಇವರನ್ನ ಶಿಫಾರಸು ಮಾಡಿದಂತಹ ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರಿಗೂ ಮತ್ತು 2023ರ ನಮ್ಮ ಏನು ಅಭ್ಯರ್ಥಿಗಳಿದ್ದಾರೆ, ನಮ್ಮ ಶಾಸನಸಭೆಯ ಅಭ್ಯರ್ಥಿಗಳು, ಅವ್ರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಚಂದ್ರಪ್ಪನವರು ಮತ್ತು ಎಲ್ಲ ಸ್ನೇಹಿತರು, ಇವರು ಮೂಲತಃ ಮುಳುಬಾಗಲ್ನವರು, ವೃತ್ತಿಯಲ್ಲಿ ವೈದ್ಯರು, ಹಾಗೆಯೇ ಕಾಂಗ್ರೆಸ್ ಪಕ್ಷವನ್ನು ಬಲಾಢ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಸಂಘಟನೆ ಮಾಡಿದ್ದಾರೆ. 2023ರ ಲೋಕಸಭಾ ಎಲೆಕ್ಷನ್ಸ್ ಏನಿತ್ತು, 2024ರ ಲೋಕಸಭಾ ಎಲೆಕ್ಷನ್ಸು ಮತ್ತು 2023ರ ಅಲ್ಲಿನ ಶಾಸನಸಭೆ ಎಲೆಕ್ಷನ್ಸ್ ಏನಿತ್ತು ಚುನಾವಣೆಗಳು, ಅಲ್ಲೆಲ್ಲ ತುಂಬ ಸಂಘಟನೆ ಮಾಡಿ ಅಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಿ ಹೆಸರುವಾಸಿಯಾಗಿದ್ದಾರೆ. ಆದ್ದರಿಂದ ಅವರೊಂದು ಅವಕಾಶ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಅಷ್ಟೇ, ಯಾರು ಕೆಲಸ ಮಾಡ್ತಾರೆ, ಪಕ್ಷ ನಿಷ್ಠೆಯಿಂದ ಯಾರು ಗುರುಸ್ಕೊಂಡಿರ್ತಾರೆ ಅವ್ರಿಗೆಲ್ಲ ಅವಕಾಶಗಳು ಆಗೇ ಆಗ್ತದೆ. ಯಾರು ಇರ್ಬೋದು ನಮ್ಮ ಜೊತೆ ಇರುವಂತಹ ಎಲ್ಲ ನಾಯಕರು ಏನು ನಮ್ಮ ಜೊತೆಲಿದ್ದಾರೆ, ಇವರಿಗೆಲ್ಲ ಸಹ ಮುಂದಿನ ದಿನಗಳಲ್ಲಿ ಒಂದಲ್ಲ ಒಂದು ಅವರಿಗೆ ಹುದ್ದೆಗಳು ಲಭಿಸ್ತದೆ. ಸಂಘಟನೆಯಲ್ಲಿ ಅವರೆಲ್ಲ ತೊಡಸ್ಕೊಂಡಿರೋದ್ರಿಂದ ಅವ್ರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಆಗ್ತದೆ. ಹಾಗೆಯೇ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲೂ ಸಹ ಈಗ ನಾನಾ ಒಂದು ಹುದ್ದೆಗಳನ್ನ ಭರ್ತಿ ಮಾಡ್ತಾ ಇರೋಂಥ ನಿಟ್ಟಿನಲ್ಲಿ ಇವರಿಗೆಲ್ಲರಿಗೂ ಅವಕಾಶ ಆಗ್ತದೆ ಅನ್ನೋ ಮಾತು ಹೇಳ್ತಾ, ಹಾಗೆಯೇ ಚಂದ್ರಪ್ಪನವರು ಸಂಘಟನೆಯಲ್ಲಿ ಚೆನ್ನಾಗಿ ತೊಡಸ್ಕೋಬೇಕು. ಹಾಗೆಯೇ ಎಲ್ಲ ಮತ ಧರ್ಮಗಳ ಭೇದ ಇಲ್ಲದ್ರೇ ಆಮೇಲೆ ಹೆಣ್ಮಕ್ಳನ್ನು ಸಹ ಪಾರ್ಟಿಗೆ ಎಲ್ಲ ಸೇರಿಸ್ಕೊಂಡು ಕೆಲಸ ಮಾಡಬೇಕು ಅಂತ ನಾನು ಅವರಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ಪಕ್ಷ ಸಂಘಟನೆಯಲ್ಲಿ ಏನು ನಮಗೆ ಆದೇಶಗಳು ಬರ್ತದೆ KPCCಯಿಂದ ಮತ್ತು AICCಯಿಂದ ಹೋರಾಟಗಳು ಮಾಡಬೇಕಾಗ್ತದೆ, ಸಂಘಟನೆಯಲ್ಲಿ ತೊಡಸ್ಕೋಬೇಕಾಗ್ತದೆ. ಹಾಗೆಯೇ ಇಂಥದ್ದೆಲ್ಲ ಗಮನಿಸಿ ಆ ಹೋರಾಟಗಳಲ್ಲಿ ಮತ್ತು ಸಂಘಟನೆಯಲ್ಲಿ ಅವರು <clears throat> ತುಂಬ ಹೃದಯದಿಂದ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನ ಸಹ ಮುಂಬರುವ ಕಾರ್ಯಕ್ರಮಗಳು ಏನಿರ್ತದೆ ಅದೆಲ್ಲ ಭಾಗವಹಿಸಿ ಯಶಸ್ವಿ ಮಾಡಬೇಕು. ತಮ್ಮ ಏನು ಒಂದು ಸಮಿತಿ ಮಾಡ್ಕೋಬೇಕಾಗ್ತದೆ ಅವರು. ನಾನು ಈಗಾಗಲೇ ಹೇಳಿದ್ದೀನಿ, ನಾನು ತಾಲೂಕು ಮಟ್ಟದ ಸಮಿತಿಗಳು ಮಾಡ್ಕೋಬೇಕಾಗ್ತದೆ. ಅಲ್ಲೊಂದು ಕಮಿಟೀಸ್ನ ಅವ್ರನ್ನ ಅಧ್ಯಕ್ಷರನ್ನ ಮಾಡಿ ಮತ್ತೆ ಕಮಿಟಿಗಳನ್ನ ಮಾಡಿಕೊಂಡ್ರೆ ಅವ್ರಿಗೂ ಸಹ ಒಂದು ಬಲ ಬರ್ತದೆ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮತ್ತೆ ಎಲ್ಲ ಕೆಲಸ ಮಾಡೋದಕ್ಕೆ ಅನ್ನೋ ಮಾತು ಹೇಳ್ತಾ, ಹಾಗೆಯೇ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಹೆಚ್ಚಿನ ಒಳ್ಳೆ ಒಳ್ಳೆ ಹುದ್ದೆಗಳು ಸಿಗಲಿ, ಪಕ್ಷದ ಸಂಘಟನೆಯಲ್ಲಿ ತೊಡಸ್ಕೊಳ್ಳಿ ಅನ್ನೋ ಮಾತು ಹೇಳ್ತಾ ನನ್ನ ಮತ್ತೆ ಅವ್ರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನೂತನವಾಗಿ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಚಂದ್ರಪ್ಪ ಅವರು, ಅವರಿಗೆ ವಿಶೇಷವಾಗಿ ಏನಾದರೂ ಒಂದು ಸಲಹೆ ಸೂಚನೆ ನೀಡಬೇಕಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ಇಲ್ಲ, ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಆಯಿತಾ. ಹಾಗೆಯೇ ಏನಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಂತಂದರೆ, ಹಿಂದಿನ ಏನು ಭ್ರಷ್ಟ BJP ಸರ್ಕಾರ ಎಷ್ಟು ಜನ ಮಾನಸದಿಂದ ದೂರ ಆಗಿ ಜನಗಳಿಂದ ದೂರ ಆದರು, ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಒಲವಿರೋದ್ರಿಂದ ಇವತ್ತು ಜನ, ಇಡೀ ಜನತೆ, ಕರ್ನಾಟಕದ ಜನತೆ ನಮ್ಮ ಆಶೀರ್ವಾದ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಹಾಗೆಯೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಹಾಗೆಯೇ MULBAGAL ತಾಲೂಕಲ್ಲಿರ್ಬೋದು, ಎಲ್ಲ ಕಡೆ ಅಷ್ಟೇ ಸುಮಾರು 6 ಕ್ಷೇತ್ರಗಳಲ್ಲಿ 4 ಕ್ಷೇತ್ರಗಳು ಗೆಲ್ಸ್ಕೊಂಡಿರುವಂಥದ್ದು, ಆಯ್ತಾ. ಇದೆಲ್ಲವೂ ನಮ್ಮ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿಯ ಸಾಧನೆ, ಹಾಗೆಯೇ ಎಲ್ಲ MLAಗಳ ಸಾಧನೆ. ನಾನು ಈ ಸಂದರ್ಭದಲ್ಲಿ ಚಂದ್ರಪ್ಪನವ್ರಿಗೆ ಏನು ಹೇಳ್ತೀನಿ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಮತ್ತು 6ಕ್ಕಾರು ಅಷ್ಟೇ, ಅಂದರೆ ಅವರು ಒಂದು ತಾಲೂಕು ಜವಾಬ್ದಾರಿ ಇರೋದಿಲ್ಲ, ಅವ್ರಿಗೆ ಇಡೀ ಜಿಲ್ಲೆಯ ಜವಾಬ್ದಾರಿ ಇರ್ತದೆ. ಅಲ್ಲೆಲ್ಲ ತಾಲೂಕು ಮಟ್ಟದಲ್ಲಿ ಒಳ್ಳೆ, ಹೋಬಳಿ ಮಟ್ಟದಲ್ಲಿ ಒಳ್ಳೆ ಸಂಘಟನೆ ಮಾಡಿ, ಆಯ್ತಾ, ಅವರು ಹೆಸರುವಾಸಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪಕ್ಷ ಇವರ ಕಾರ್ಯಕ್ಷಮತೆಯನ್ನು ಗುರುತಿಸಿ ಇನ್ನೂ ಒಳ್ಳೆ ಹುದ್ದೆಗಳು ಅವ್ರಿಗೆ ಕೊಡುವಂಥ ಕೆಲಸ ಆಗ್ತದೆ. ಹಾಗೆಯೇ ಇವರು ನಾನು ಹೇಳೋದೇನಂತಂದರೆ, ಎಲ್ಲ ಕಡೆ ಕಮಿಟೀಸ್ ಮಾಡಿ ಅಲ್ಲಿ ಅವ್ರಿಗೆಲ್ಲ ಆಕ್ಟಿವೇಟ್ ಮಾಡಿ ಪಕ್ಷದ ಸಂಘಟನೆಯಲ್ಲಿ ತೊಡಸ್ಕೊಳ್ಳೋದಕ್ಕೆ ಇವರು ಅವ್ರಿಗೆಲ್ರಿಗೂ ನೆರವಾಗಬೇಕು. ಹಾಗೆಯೇ ಮುಖ್ಯವಾಗಿ ಏನಂತಂದರೆ, ಕಾಂಗ್ರೆಸ್ ಪಕ್ಷದ ವರ್ಚಸ್ಸು ಮತ್ತು ಘನತೆ ಗೌರವಗಳು ಉಳಿಸುವಂಥ ಕೆಲಸ ಆಗಬೇಕು ಅಂತಂದರೆ ಪಕ್ಷ ನಿಷ್ಠೆಯಿಂದ ಎಲ್ಲರನ್ನೂ ತೊಡಗಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಸಲಹೆ.
ಸರ್, ಮತ್ತೆ ಇಡೀ ದೇಶಾದ್ಯಂತ ಕಾಂಗ್ರೆಸ್ ಪಕ್ಷ ಒಂದು ಕಿಸಾನ್ ಸಂಘ ಆಗಿರ್ಬೋದು, ಕಾರ್ಮಿಕ ಘಟಕ ಆಗ್ಬೋದು, ಯೂತ್ ಕಾಂಗ್ರೆಸ್ ಆಗ್ಬೋದು, NSU, ಈ ರೀತಿ ನಾನಾ ರೀತಿಯ ಒಂದು ಹುದ್ದೆಗಳನ್ನ ನೀಡಿಕೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಗ್ತಾ ಇದೆ. ಇದರ ಹಿನ್ನೆಲೆ ಏನಿರ್ಬೋದು ಸರ್?
ಇದ್ರ ಹಿನ್ನೆಲೆ ಏನಂತಂದ್ರೆ, ಇಡೀ ನಮ್ಮ ಕಾಂಗ್ರೆಸ್ ಪಕ್ಷದ ಆಸೆ ಏನಂತಂದ್ರೆ, ಎಲ್ಲ ಸ್ತರದ ಜನಗಳನ್ನು ಸಹ, ಎಲ್ಲ ಸ್ತರದ ಜನಗಳನ್ನು, ಪ್ರಜೆಗಳನ್ನ, ನಾಗರಿಕರನ್ನ, ಭಾರತ ದೇಶದಲ್ಲಿ ಎಷ್ಟು ವರ್ಗಗಳಿದೆ, ಮತಗಳಿದೆ, ಇಲ್ಲಿ ವರ್ಗ ಭೇದ ಇಲ್ಲ, ಮತಭೇದ ಇಲ್ಲ, ಆಯ್ತಾ, ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲ, ಇಲ್ಲಿ ತಾರತಮ್ಯ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ದರಿಂದ ಒಂದು ಸಮಾಜವಾದಿ ಮನಸ್ಥಿತಿ ಇರುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ಆದ್ದರಿಂದ ಎಲ್ಲ ಸ್ತರದ ಜನಗಳನ್ನು ಇಲ್ಲಿ ತೊಡಸ್ಕೊಳ್ಳುವಂಥದ್ದು, ಅವ್ರಿಗೊಂದು ಶಕ್ತಿ ತುಂಬುವಂಥದ್ದು, ತನ್ಮೂಲಕ ಒಂದು ಭಾರತ ದೇಶವನ್ನ ಗಟ್ಟಿಗೊಳಿಸುವಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಅವಕಾಶ ಕೊಡ್ತೀವಿ, ಹೆಣ್ಣು ಮಕ್ಕಳಿಗೆ ಅವಕಾಶ ಕೊಡ್ತೀವಿ, ಕಾರ್ಮಿಕರಿಗೆ ಅವಕಾಶ ಕೊಡ್ತೀವಿ, ಮತ್ತೆ ರೈತರಿಗೆ ಅವಕಾಶ ಕೊಡ್ತೀವಿ. ಎಲ್ಲ ಸ್ತರದ ಜನಗಳು, ಆಲ್ ವಾಕ್ಸ್ ಆಫ್ ಲೈಫ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಸ್ತರದ ಜನಗಳಿಗೆ ನಾವು ಅವಕಾಶ ಕೊಡುವಂಥದ್ದು ಕಾಂಗ್ರೆಸ್ನ ಕಮಿಟ್ಮೆಂಟ್ ಇದು. ಅದಕ್ಕೋಸ್ಕರ ಎಲ್ಲಿಗೂ ಅವಕಾಶ ಕೊಡೋದು ನಾವು.
ಸರ್, ಮತ್ತೆ ತಾವು ಜಿಲ್ಲೆಯ ಒಂದು ಕಾಂಗ್ರೆಸ್ ಪಕ್ಷ ಇದ್ದೀರಾ.
ಹೌದು.
ಇವತ್ತಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ಒಂದಷ್ಟು ಕೈಗಾರಿಕೆಗಳು ಬಂದಿದ್ದಾವೆ.
ಹೌದು
ಕೈಗಾರಿಕಾ ಸಮಸ್ಯೆಗಳು ಬಹಳಷ್ಟಿದ್ವೆ.
ಹೌದು
ಯಾಕಂದ್ರೆ ಪ್ರಮುಖವಾಗಿ 3 ವರ್ಷ ಕೆಲಸ ಮುಗಿದ ನಂತರ ಬಹಳಷ್ಟು ಯುವಕರನ್ನ ಕಾರ್ಮಿಕ ಕಂಪನಿಯಿಂದ ಹೊರಗಡೆ ಆಗ್ತಾ ಇದ್ದಾರೆ. ಬಹಳ ಜನಕ್ಕೆ ಅವಕಾಶ ಸ್ಥಳೀಯರಿಗೆ ಸಿಗ್ತಾ ಇಲ್ಲ ಅನ್ನೋ ಆರೋಪ ಇದೆ. ಇವತ್ತು ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ. ಅವ್ರಿಗೆ ಇದಕ್ಕೆ ಕುರಿತಂತೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಜೊತೆಗೆ ನಿಮ್ಮದೇ ಸರ್ಕಾರ ಇದೆ ಸರ್ ರಾಜ್ಯದಲ್ಲಿ, ಇವತ್ತು ಏನೆಲ್ಲ ಕ್ರಮಗಳನ್ನ ಕೈಗೊಂಡು ಸ್ಥಳೀಯ ಜನರಿಗೆ ಅನುಕೂಲ ಮಾಡ್ಬೋದು ಸರ್ ತಾವು?
ಹೌದು. ಇದು ಏನಾಗುತ್ತೆ ಅಂತಂದರೆ, ಸರ್ಕಾರ ಒಂದು ಭಾಗ ಆಗ್ತದೆ, ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಘಟನೆ ಒಂದು ಭಾಗ ಆಗ್ತದೆ. ಜೊತೆಗೆ ಅಲ್ಲಿನ ಕೈಗಾರಿಕೋದ್ಯಮಿಗಳು, ಅಲ್ಲಿ ಕೆಲಸ ಮಾಡೋಂಥ ಕಾರ್ಮಿಕರು ಎಲ್ಲ ಒಟ್ಟಾಗಿ ಏನು ಮಾಡಬೇಕು ಅಂತಂದರೆ, ಸೊ ನಮ್ಮ ಉದ್ದೇಶಗಳನ್ನ, ಸದುದ್ದೇಶಗಳನ್ನ ಈಡೇರಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಆಮೇಲೆ ಅದು ಏನಾಗ್ತಾ ಇದೆ ಅಂತ, ತಾಂತ್ರಿಕವಾಗಿ ಕೆಲವು ಸಮಸ್ಯೆಗಳಿದೆ. ಆಯ್ತಾ, ನಮ್ಮ ಲೋಕಲ್ ಕಾರ್ಮಿಕರನ್ನ ಅಪಾಯಿಂಟ್ ಮಾಡ್ಕೊಳ್ಳೋಕ್ಕೆ ತಾಂತ್ರಿಕ ಸಮಸ್ಯೆಗಳು ಕೆಲವಿದೆ. ಸೊ ಅದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ನಾವು ಯಾವತ್ತೂ ಅಷ್ಟೇ ಸ್ಥಳೀಯರ ಪರವಾಗಿ ನಿಲ್ಲುವಂಥ ಕೆಲಸ ನಮ್ಮ ಕೆಲಸ ಆಗಬೇಕು. ಜೊತೆಗೆ ಇವಾಗ ಏನಾಗಿದೆ ಅಂತಂದ್ರೆ ಗ್ಲೋಬಲೈಸ್ ಆಗ್ಬಿಟ್ಟಿದೆ. ಇವಾಗ ಏನಾಗ್ತದೆ ಅಂತಂದ್ರೆ ಬಿಹಾರ ಜನ, ಉತ್ತರ ಪ್ರದೇಶ ಜನ ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸೊ ಏನಂತಂದ್ರೆ ಅವರು ಭಾರತೀಯರೇ ಅಲ್ವಾ? ಜೊತೆಗೆ ಕೆಲಸ ಮಾಡೋಂಥ ಶಕ್ತಿ ಯಾರಿರ್ತದೋ ಅವರೆಲ್ಲನೂ ಸಹ ಕೆಲಸದಲ್ಲಿ ತೊಡಸ್ಕೊಳ್ಳುವಂಥದ್ದು, ತನ್ನ ಮೂಲಕ ಒಂದು ಇಂಡಸ್ಟ್ರಿನ ಡೆವಲಪ್ ಮಾಡುವಂಥದ್ದು ಅದೆಲ್ಲ ಆಗ್ಬೇಕು. ಜೊತೆಗೆ ಸ್ಥಳೀಯರಿಗೆ ಹೆಚ್ಚಿನ ಅವಕಾಶಗಳು ಕೊಡೋ ನಿಟ್ಟಿನಲ್ಲಿ ನಾವು ಮನಸ್ಸು ಮಾಡಬೇಕಾಗ್ತದೆ. ಇದಕ್ಕೆ ಸರ್ಕಾರ ಕೆಲವು ಕಾರ್ಯಕ್ರಮಗಳನ್ನ ಕೊಡಬೇಕಾಗ್ತದೆ, ಸ್ಥಳೀಯರಿಗೆ ಹೆಚ್ಚಿನ ಅವಕಾಶಗಳಾಗಬೇಕಂದ್ರೆ. ಜೊತೆಗೆ ನಮ್ಮ ಪಾರ್ಟಿ ಯಾವತ್ತೂ ಅಷ್ಟೇ ಸ್ಥಳೀಯರ ಪರವಾಗಿ ಹೆಚ್ಚಿರ್ತದೆ. ಜೊತೆಗೆ ಕಾರ್ಮಿಕರು ಅಂತಂದ್ರೆ ನಮ್ಮ ದೇಶದ ಎಲ್ಲ ಭಾಗದ ಜನರು ಇಲ್ಲಿ ಕೆಲಸ ಮಾಡ್ಬೋದು, ಅದರಲ್ಲಿ ತಪ್ಪೇನೂ ಇಲ್ಲ.
ಇನ್ನು ಒಂದೆರಡು ದಿನಗಳಲ್ಲಿ ಯೂತ್ ಕಾಂಗ್ರೆಸ್ನ ಚುನಾವಣೆ ನಡೀತಾ ಇದ್ದು ಅದು ಅಂತ್ಯಕ್ಕೆ ಬರ್ತಾ ಇದೆ ಸರ್.
ಹೌದು.
ಒಟ್ಟಾರೆ ದೇಶದ ನಮ್ಮ ರಾಜ್ಯದ ಜನತೆಗೆ, ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಒಂದು ಮಾತಲ್ಲಿ ಹೇಳಬೇಕು ಅಂತಂದ್ರೆ.
ಅಲ್ಲ, ಇದು ಏನಾಗುತ್ತೆ ಅಂತಂದ್ರೆ ಯುವಕರು ಒಂದು ದೊಡ್ಡ ಶಕ್ತಿ ಅಲ್ವಾ? ಒಂದು ಸಂಘಟನೆಗೆ ಯೂಸಲ್ ಆಗಿ ಎಲ್ಲ ಪಾರ್ಟಿಯವರು ನೆಚ್ಕೊಳ್ಳುವಂಥದ್ದು ಯುವಕರನ್ನೇ. ಆದ್ದರಿಂದ ಎಲ್ಲ ಪಾರ್ಟಿಗಳಲ್ಲೂ ಸಹ ಅದರದ್ದೇ ಆದಂಥ ಒಂದು ಯುವಕರ ಒಂದು ಸಂಘಟನೆ ಇದ್ದೇ ಇರ್ತದೆ. ಅದರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಈ ಸಲ ಯುವಕರಿಗೆ ಹೆಚ್ಚಿನ ಅವಕಾಶ ಕೊಡಬೇಕನ್ನೋ ನಿಟ್ಟಿನಲ್ಲಿ ಈಗ ಎಲೆಕ್ಷನ್ಸ್ ನಡೀತಾ ಇದೆ. ತುಂಬ ಚೆನ್ನಾಗಿ, ತುಂಬ ಪಾರದರ್ಶಕವಾಗಿ ಎಲೆಕ್ಷನ್ಸ್ ನಡೀತಾ ಇದೆ ಚುನಾವಣೆಗಳು. ತನ್ನ ಮೂಲಕ ಮತ್ತೆ ಏನು ಎಲೆಕ್ಷನ್ಸ್ ಬರ್ತವೆ, ಮುಂಬರುವ ಚುನಾವಣೆಗಳೇನಿರ್ತವೆ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಇರ್ತದೆ, ತಾಲೂಕ್ ಪಂಚಾಯತಿ ಎಲೆಕ್ಷನ್ಸ್ ಇರ್ತದೆ, ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಿರ್ತವೆ. ಹಾಗೆಯೇ ಆಗೋ ಇಗೋ ಅನ್ನೋಷ್ಟೊತ್ತಿಗೆ ಮತ್ತೆ ಎಲ್ಲ <clears throat> ವಿಧಾನಸಭಾ ಎಲೆಕ್ಷನ್ಸ್ ಬರ್ತವೆ.
ಪಾರ್ಲಿಮೆಂಟ್ರಿ ಎಲೆಕ್ಷನ್ಸ್ ಬರ್ತದೆ. ಅದರಲ್ಲೆಲ್ಲ ಯುವಕರ ಪಾತ್ರ ತುಂಬ ಮುಖ್ಯ ಅಲ್ವಾ ಅನ್ನೋ ಕಾರಣಕ್ಕೆ ಯುವಕರಿಗೆ ಹೆಚ್ಚು ಪ್ರಾಧಾನ್ಯತೆ ಮತ್ತು ಹೆಚ್ಚು ಶಕ್ತಿ ನಮ್ಮ ಪಕ್ಷ ಕೊಟ್ಟೆ ಕೊಡ್ತದೆ.
ಸರ್, ಜಿಲ್ಲೆಯ ಒಂದು ಸಾರ್ವಜನಿಕ ವಲಯದಲ್ಲಿ ಒಂದು ಪ್ರಶ್ನೆ ಇದೆ ಸರ್. ಇತ್ತೀಚೆಗೆ ಮುನಿರತ್ನಂ ನಾಯ್ಡು ಅವರ ಒಂದು ಬಂಧನ ಇದೆ, ಅದಕ್ಕೆ ಪರ ಮತ್ತು ವಿರೋಧ ಚರ್ಚೆ ನಡೀತಾ ಇದೆ ಸರ್. ಕಾಂಗ್ರೆಸ್ ಪಕ್ಷ ಬೇಕಂತಲೇ ಅವ್ರನ್ನ ಬಂಧನಕ್ಕೆ ಮಾಡಿದ್ದಾರೆ ಅಂತ, ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ
ಅದು ಕಾನೂನು ವ್ಯವಸ್ಥೆಯಲ್ಲಿ ಯಾರು ತಪ್ಪು ಮಾಡಿದ್ರು ಸಹ ಅವ್ರು ತಪ್ಪಿತಸ್ಥರೇ ಅಲ್ವಾ? ಅದು ಕಾಂಗ್ರೆಸ್ ಪಕ್ಷದ ಕೆಲಸ ಅಲ್ಲ. ಅವ್ರು ಬಂಧನ ಮಾಡೋಂಥದ್ದು, ಅವ್ರನ್ನ ಅರೆಸ್ಟ್ ಮಾಡೋಂಥದ್ದು ಮತ್ತು ಜೈಲು ಕೆಲಸಂಥ ಕೆಲಸ ಏನಾಗಿದೆ ಅದು ಕೋರ್ಟಿನ ಕೆಲಸ, ಅಯ್ಯೋ ನ್ಯಾಯಾಂಗದ ಕೆಲಸ ಅಲ್ವ ಅದು. ನ್ಯಾಯಾಂಗ ವ್ಯವಸ್ಥೆ ಇಲ್ಲಿ ಬಲವಾಗಿದೆ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ. ಅವ್ರ ಶಾಸಕರು ಇರ್ಬೋದು, ದೊಡ್ಡ ಶ್ರೀಮಂತರು ಇರ್ಬೋದು, ಏನು ಭಿನ್ನ ಭೇದ ಏನೂ ಇಲ್ಲ. ತಪ್ಪು ಕಾನೂನು ಅಡಿಯಲ್ಲಿ ಯಾರು ತಪ್ಪು ಮಾಡ್ತಾರೆ ಅವರೆಲ್ಲರೂ ಸಹ ಶಿಕ್ಷೆ ಅನುಭವಿಸಲೇಬೇಕು. ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಏನೂ ಇಲ್ಲ. ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಒತ್ತಾಯ ಏನೂ ಇಲ್ಲ. ಅವರ ಬಂಧನ ಮತ್ತು ಅವರ ಏನು ಈಗ ಅವರಿಗೆ ಸೆರೆಮನೆಯಲ್ಲಿದ್ದಾರೆ, ಅದಕ್ಕೆ ಕಾಂಗ್ರೆಸ್ ಇದರಲ್ಲಿ ಏನು ಕೈವಾಡ ಏನೂ ಇಲ್ಲ. ಅವರೇ ಮಾಡ್ಕೊಂಡಂಥ ತಪ್ಪುಗಳು, ಸ್ವಯಂಕೃತ ಅಪರಾಧಗಳು ಅಷ್ಟೇ ಅವೆಲ್ಲ. ಅದು ಕಾನೂನು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅಲ್ವಾ? ನ್ಯಾಯ ಅನ್ನೋದು, ಅದು ನ್ಯಾಯ ವಿತರಣೆ ಅನ್ನೋದು ತುಂಬ ಧರ್ಮಪರವಾಗಿ ಕೆಲಸ ಮಾಡೋಂಥದ್ದು ನ್ಯಾಯಾಂಗ ವ್ಯವಸ್ಥೆ. ಅದು ಆ ಥರ ಆಗಿದೆ. It takes it course of law and time, ಆಯಿತಾ? ಅದು ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಏನಿಲ್ಲ.
ಸರ್? ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಂದ ಕೂಡಲೇ ಯುವಕರಲ್ಲಿ ಒಂದು ನಾಯಕತ್ವ ಗುಣಗಳನ್ನು ಬೆಳೆಸುವಂಥ ಪಕ್ಷ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಕೇಳ್ತದೆ. ಅದು ಯಾವ ರೀತಿ ನಡೀತಾ ಇದೆ ಸರ್ ಈಗ?
ಈಗ ನೋಡಿ, ಇವಾಗ ನಮಗೆ ನಮ್ಮ ಪಕ್ಷದ ನಾಯಕರೇ ಯುವಕರು, ರಾಹುಲ್ ಗಾಂಧಿ ಅವರು. ಆಮೇಲೆ ನಮ್ಮ ಪಕ್ಷದ ಇನ್ನೊಬ್ಬ ನಾಯಕಿ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು. ನೋಡಿ, ಅವರ ಬಗ್ಗೆ ಯುವಕರು ತೋರಿಸ್ತಾ ಇರುವಂಥ ಒಲವು ಮೊನ್ನೆ ಲೋಕಸಭಾ ಚುನಾವಣೆಗಳ ಸಾಕ್ಷಿ. ಸುಮಾರು 100 ಸೀಟ್ ಕೂಡ ದಾಟಲ್ಲ ಅಂತೆಲ್ಲ ಹೇಳ್ತಾ ಇದ್ರು ಈ ಬಿಜೆಪಿಯವರು, ವಿರೋಧ ಪಕ್ಷದವರೆಲ್ಲ. ಆದರೆ ನಮ್ದು ಎಲ್ಲವರೆಗೂ ಹೋಯ್ತು ಅಂತಂದ್ರೆ ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನಮ್ಮ ಪಕ್ಷ ಅಧಿಕಾರದಲ್ಲಿ ಇರ್ತಾ ಇತ್ತು ದೆಹಲಿಯಲ್ಲಿ. ಯಾಕಂತಂದ್ರೆ ಜನಗಳ ಒಲವು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಮತ್ತು ಯುವಕರು ಅನ್ನೋದೇ ಎಲ್ಲ ಸ್ತರದ ಜನ ಯುವಕರು. ನೋಡಿ, ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಕಾರ್ಯಕ್ರಮ ಕನ್ಯಾಕುಮಾರಿಯಿಂದ ಕಾಶ್ಮೀರ್ಗೆ ಹೋಗೋವಾಗ ಎಲ್ಲ ಥರ ಜನರು ಇದ್ರು ಅಲ್ಲಿ. ಬುಡಕಟ್ಟು ಜನಾಂಗ ಇದ್ರು, ಆಮೇಲೆ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬು, ಆಯ್ತಾ, ರೈತರು, ರೈತಾಪಿ ವರ್ಗ, ಕಾರ್ಮಿಕರು, ಹೆಣ್ಣು ಮಕ್ಕಳು, ಜೊತೆಗೆ ವಯಸ್ಕರರು, ವಯಸ್ಸಾದವರು ಸಹ, ಆಯ್ತಾ, ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಏನು ತೋರಿಸುತ್ತೆ ಅಂತಂದ್ರೆ ರಾಹುಲ್ ಗಾಂಧಿ ಅವರ ಬಗ್ಗೆ ಮತ್ತು ಯುವ ಶಕ್ತಿಯ ಜೊತೆ ಇರುವಂಥದ್ದು, ಅದು ಜನ ಎಲ್ಲ ನಮ್ಮ ಜೊತೆ ಇರುವಂಥದ್ದು ಹೆಚ್ಚಿನ ರೀತಿಯಲ್ಲಿ ನಾವು ಮನಗಾಣ್ತಾ ಇದ್ದೀವಿ.